ಬಾಗೇಪಲ್ಲಿ ತಾಲೂಕಿನ ಮಿಟ್ಟೆಮರಿ ಗ್ರಾಮದ ಬಸ್ ನಿಲ್ದಾಣದ ಪಕ್ಕದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಿಟ್ಟೆಮರಿ ಗ್ರಾಮ ಪಂಚಾಯಿತಿ ವರ್ಗ ಒಂದರ ಯೋಜನೆಯಡಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿದ ಗ್ರಾಮ ಪಂಚಾಯಿತಿ ಅಂಗಡಿ ಮಳಿಗೆ ಕಟ್ಟಡ ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಬಾಗೇಪಲ್ಲಿ ಹೊರವಲಯದ ಕಾರಕೂರು ಕ್ರಾಸ್ನಿಂದ ಶಿಡ್ಲಘಟ್ಟ ತಾಲೂಕಿನ ಗಡಿವರೆಗೆ ಡಬಲ್ ರಸ್ತೆ ಮಾಡಿಸಲಾಗಿದೆ. ಮಿಟ್ಟೆಮರಿ ಮುಖ್ಯ ರಸ್ತೆಯಲ್ಲಿ ರಸ್ತೆ ದ್ವಿಭಜಕ ಮಾಡಿ ಮಧ್ಯದಲ್ಲಿ ವಿದ್ಯುತ್ ದೀಪ ಅಳವಡಿಸಲಾಗಿದೆ. ಎಚ್ಎನ್ ವ್ಯಾಲಿಯ ಎರಡನೇ ಹಂತದ ಸಂಸ್ಕರಿಸಿದ ನೀರನ್ನು ಕಾಟೇನಹಳ್ಳಿ, ಮಲ್ಲಿಗುರ್ಕಿ, ಆಚೆಪಲ್ಲಿ ಸೇರಿದಂತೆ ಇಪ್ಪತ್ನಾಲ್ಕು ಕೆರೆಗೆ ನೀರು ತುಂಬಿಸಲಾಗಿದೆ. ಹಾಗೂ ರಾಜ್ಯ ಸರ್ಕಾರ ತಾಲೂಕಿನಲ್ಲಿ ಗಂಟ್ಲಮಲ್ಲಮ್ಮ ಡ್ಯಾಂ ನಿರ್ಮಾಣಕ್ಕೆ ಇನ್ನೂರು ಕೋಟಿ ಅನುದಾನ ನೀಡಿದೆ. ಇದರಿಂದ ಪಾತಪಾಳ್ಯ, ಗೂಳೂರು, ಚೇಳೂರು ತಾಲೂಕುಗಳ ಗ್ರಾಮಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಬೃಹತ್ ಯೋಜನೆಯಾಗಿದೆ ಎಂದರು.
ಈ ಕಡೆ ಕೆರೆನೂ ತುಂಬಿದೆ. ಇನ್ನು ಆ ಕೆರೆಗಳು ತ್ರೀ ಸಿಕ್ಸ್ಟಿ ಫೈವ್ ಡೇಸು ಅಂದ್ರೆ ಬರಗಾಲ ಅನ್ನೋದ್ರಲ್ಲಿ ಎನಿ ಟೈಮ್ ಆ ಕೆರೆಗಳು ತುಂಬಿರುತ್ತೆ. ಅತಿ ಶೀಘ್ರದಲ್ಲೇ ಮಿಟ್ಟೆಮರಿ ಕೆರೆಯನ್ನು ಎತ್ತಿನಹೊಳೆಯಿಂದ ನೀರು ತುಂಬಿಸೋದು ನನ್ನ ಕೆಲಸ. ಎತ್ತಿನಹೊಳೆ ನೀರು ಮಿಟ್ಟೆಮರಿ ಕೆರೆ ಕೂಡ ತುಂಬಿಸ್ತೀನಿ. ಅದ್ರ ಜೊತೆಗೆ ಮೊನ್ನೆ ನೀವು ನೀವು ನೋಡಿರ್ಬೋದು, ಮೊನ್ನೆ ನಾನು ಬಂದಿದ್ದೆ. ಈ ನಮ್ಮ ಕಾಟೇನಹಳ್ಳಿಯಿಂದ ಮುಂದಕ್ಕೆ ಹೋದಾಗ ತಿನ್ನಪಲ್ಲಿ ಅಂತ ಬರುತ್ತೆ. ಆ ತಿನ್ನಪಲ್ಲಿಯಿಂದ ಈ ಕಾಟೇನಹಳ್ಳಿಗೆ ಒಂದು ಬ್ರಿಡ್ಜ್ ಇದೆ. ಅದಕ್ಕೆ ಹೆಚ್ಚು ಕಮ್ಮಿ ಐವತ್ತು ಗುಟ್ಟು ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿಸ್ತಾ ಇದ್ದೀನಿ. ಅಲ್ಲಿ ನೀರು ಶೇಖರಣೆ ಮಾಡಿ ಏನು ಎತ್ತಿನಹೊಳೆ ಲೇಟ್ ಆದ್ರೆ ಗಂಟ್ಲಮಲ್ಲಮ್ಮ ಕೂಡ ಅಲ್ಲಿಂದ ಲೈನ್ ಮಾಡಿಸೋದಕ್ಕೆ ಸುಮಾರು ಐವತ್ತು ಕೋಟಿ ರೂಪಾಯಿ ಅದಕ್ಕೂ ಟಿ ಪಿ ಆರ್ ಮಾಡಿಸ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಆ ಕೆಲಸ ಕೂಡ ಮಾಡಿಕೊಡ್ತೀನಿ.
ಸುಬ್ಬು, ಭಾಗ್ಯನಗರ, Royals Kannada.
ಇದರಲ್ಲಿ ಯಾರು ಒಂದು ಕಿಸ್ಕ್ ಹಾಕಿ ಅದನ್ನ ಮಾಡ್ತಾರೆ ಫಸ್ಟ್.